ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಕನ್ನಡ ಮಿತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ 2024-25ನೇ ಶೈಕ್ಷಣಿಕ ಸಾಲಿನ ಪರಿಷ್ಕೃತ ಪಠ್ಯಪುಸ್ತಕವಾದ 8ನೇ ತರಗತಿ ಪ್ರಥಮ ಭಾಷೆ ಕನ್ನಡ, ಇದರಲ್ಲಿನ ಸೀಮೆ ಎಂಬ ಪಠ್ಯಪೂರಕ ಅಧ್ಯಯನವನ್ನು ಮಾಡ್ತಾ ಇದ್ದೇನೆ. ತಮಗೆಲ್ಲರಿಗೂ ಇದು ಉಪಯೋಗ ಆಗುತ್ತದೆ ಎಂದು ಭಾವಿಸುತ್ತೇನೆ. ಈ ಸೀಮೆ ಅನ್ನೋ ಒಂದು ಪಾಠಕ್ಕೆ ನಾವು ನೇರವಾಗಿ ಹೋಗೋದಕ್ಕಿಂತ ಮೊದಲು ಈ ಪಾಠವನ್ನು ಬರೆದಿರುವಂತಹ ಕೃತಿಕಾರರ ಪರಿಚಯವನ್ನು ನೋಡುತ್ತಾ ಅದಾದ ಮೇಲೆ ಪಾಠಕ್ಕೆ ಪ್ರವೇಶ ಮಾಡೋಣ. ಈಗ ಕೃತಿಕಾರರ ಪರಿಚಯ. ಈ ಸೀಮೆ ಪಾಠವನ್ನು ಬರೆದಿರುವಂತಹ ಕೃತಿಕಾರರು, ಸಾಹಿತಿಗಳು ನಮಗೆಲ್ಲರಿಗೂ ಚಿರಪರಿಚಿತವಾಗಿರುವಂತಹ ಹಾಗೂ ನಮ್ಮ ಹೆಮ್ಮೆ ಎಂದು ಹೇಳಿಕೊಳ್ಳಬಹುದಂತಹ ಲೇಖಕರು. ಕನ್ನಡಕ್ಕೆ 8 ಜ್ಞಾನಪೀಠ ಪ್ರಶಸ್ತಿಗಳು ಸಂದಿರುವುದು ನಮಗೆಲ್ಲ ತಿಳಿದಿರುವಂತಹ ವಿಷಯ. 8ನೇ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರಾದಂತಹ ಡಾಕ್ಟರ್ ಚಂದ್ರಶೇಖರ ಕಂಬಾರರು ಈ ಪಾಠವನ್ನು ಬರೆದಿದ್ದಾರೆ. ಇವರು ಜನವರಿ 2, 1937ರಲ್ಲಿ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಘೋಡಗೆರೆ ಎಂಬ ಗ್ರಾಮದಲ್ಲಿ ಜನಿಸಿದ್ದಾರೆ. ಇವರು ವಿಶೇಷತೆ ಜಾನಪದದಲ್ಲಿ ತಮ್ಮದೇ ಆದಂತಹ ಒಂದು ಸಾಧನೆಯನ್ನು ಮಾಡಿರುವುದು ನಾವು ಗಮನಿಸ್ತೀವಿ. ಹಾಗಾಗಿ ಇವರನ್ನು ಜಾನಪದ ವಿದ್ವಾಂಸರು ಎಂದೇ ನಾವು ಕರೆಯುತ್ತೇವೆ. ಡಾಕ್ಟರ್ ಕಂಬಾರರು ಒಟ್ಟು 24 ನಾಟಕಗಳು, 10 ಕವನ ಸಂಕಲನಗಳು, 5 ಕಾದಂಬರಿಗಳು ಮತ್ತು ಹಲವು ಕೃತಿಗಳನ್ನು ರಚಿಸಿದ್ದಾರೆ. ಇವರು ಬರೆದಿರುವಂತಹ ಪ್ರಮುಖ ಕೃತಿಗಳೆಂದರೆ ಚಕೋರಿ ಅನ್ನೋದು ಇವರ ಮಹಾಕಾವ್ಯ. ಹಾಗೆಯೇ ಸಂಗ್ಯಾಬಾಳ್ಯ, ಜೋಕುಮಾರ ಸ್ವಾಮಿ, ಸಿರಿಸಂಪಿಗೆ, ಶಿವರಾತ್ರಿ ಮುಂತಾದ ನಾಟಕಗಳನ್ನು ಬರೆದಿದ್ದಾರೆ. ಮತ್ತು ಕರಿಮಾಯಿ, ಸಿಂಗಾರಮ್ಮ ಮತ್ತು ಅರಮನೆ, ಶಿಖರ ಸೂರ್ಯ ಮುಂತಾದ ಕಾದಂಬರಿಗಳನ್ನು ಬರೆದಿದ್ದಾರೆ. ಇವರಿಗೆ ಬಂದಿರುವಂತಹ ಪ್ರಶಸ್ತಿಗಳನ್ನು ನಾವು ನೋಡೋದಾದರೆ 2010ರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಸಂದಿದೆ. ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕೇಂದ್ರ ಸಂಗೀತ ಮತ್ತು ನಾಟಕ ಅಕಾಡೆಮಿ ಪ್ರಶಸ್ತಿ ಮೊದಲಾದ ಪ್ರಶಸ್ತಿಗಳು ಇವರಿಗೆ ಲಭಿಸಿವೆ. ಪ್ರಸ್ತುತ ಈ ಸೀಮೆ ಎಂಬ ಕಥೆಯನ್ನು, ಜನಪದ ಕಥೆಯನ್ನು ಅವರು ಬರೆದಿರುವಂತಹ ಮರವೇ ಮರ್ಮರವೇ ಎಂಬ ಸಂಕಲನದ ಆತ್ಮಹತ್ಯೆ ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಪಾಠಕ್ಕೆ ಪ್ರವೇಶ ಮಾಡೋಣ.
ಈ ಸೀಮೆ ಎಂಬ ಶೀರ್ಷಿಕೆಯ ಅರ್ಥ ನಾವು ನೋಡೋದಾದರೆ ಗಡಿ ಅನ್ನೋ ಒಂದು ಅರ್ಥ ಬರ್ತದೆ, ಅಥವಾ ಇನ್ನೊಂದು ಎಲ್ಲೆ ಅನ್ನೋದು ಕೂಡ ಇದರ ಅರ್ಥವನ್ನು ನಾವು ಗಮನಿಸ್ಬೋದು. ಅಂದರೆ ಇಲ್ಲಿ ನಮಗೆ ಈ ಗದ್ಯಪಾಠವನ್ನು ಹೇಳಿರುವಂಥದ್ದು ಯಾರಿಗೋಸ್ಕರ ಅಂದರೆ ಇದರಲ್ಲಿ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಚಂದ್ರಶೇಖರ್ ಕಂಬಾರರು ಕಥೆಯ ನಿರೂಪಣೆ ಮಾಡುವುದರ ಮೂಲಕ. ಯಾವುದರ ಸೀಮೆಯನ್ನು ಅಥವಾ ಗಡಿಯನ್ನು ಎಲ್ಲೆಯನ್ನು ನಾವು ದಾಟಬಾರದು ಎಂಬುದನ್ನು ಮಾರ್ಮಿಕವಾಗಿ ಬಹಳ ಅದ್ಭುತವಾಗಿ ತಿಳಿಸಿರೋದನ್ನು ನಾವು ಗಮನಿಸ್ತೀವಿ. ಇಲ್ಲಿ ಮನುಷ್ಯ ತನ್ನ ಆಸೆಯಿಂದ ಹೇಗೆ ಪರಿಸರವನ್ನು ನಾಶ ಮಾಡ್ತಾ ಇದ್ದಾನೆ, ಮನುಷ್ಯನ ಆಸೆಗಳು ಎಲ್ಲಿವರೆಗೂ ಇದ್ದಾವೆ ಎಂಬುದನ್ನು ಇಲ್ಲಿ ತಿಳಿಸ್ತಾರೆ ಚಂದ್ರಶೇಖರ ಕಂಬಾರರು. ಪ್ರವೇಶವನ್ನು ನಾವು ನೋಡೋದಾದರೆ ಪರಿಸರದ ಜೀವನಾಡಿ ಮರಗಳಾಗಿವೆ. ನೋಡಿ, ಪರಿಸರಕ್ಕೆ ಜೀವದ ನಾಡಿ ಮಿಡಿತ ಮರಗಳಾಗಿವೆ. ಅತಿಯಾಸೆ ಸ್ವಾರ್ಥಗಳಿಂದ ಮನುಷ್ಯ ಮರಗಳನ್ನು ಕಡಿಯುತ್ತಿರುವುದು ವಿಪರ್ಯಾಸವೇ ಸರಿ. ಮನುಷ್ಯ ಏನು ಮಾಡ್ತಾ ಇದ್ದಾನೆ, ತನ್ನ ಅತಿಯಾಸೆ ಮತ್ತು ತನ್ನ ಸ್ವಾರ್ಥಕ್ಕಾಗಿ ನಿಸರ್ಗದಲ್ಲಿರುವಂಥ ಮರಗಳನ್ನು ಕಡಿತಾ ಇರೋದೊಂದು ವಿಪರ್ಯಾಸ. ಹಸಿರೇ ಉಸಿರು ಎನ್ನುವುದು ತಿಳಿದಿದ್ದರೂ ಸಕಲ ಜೀವಿಗಳಿಗೆ ಅಗತ್ಯವಾದ ಮರಗಳನ್ನು ಅವಿವೇಕದಿಂದ ಮನುಷ್ಯ ಕಡಿಯುತ್ತಾ ಆತ್ಮಹತ್ಯೆಯ ಹಾದಿಯ ಸಾಗುತ್ತಿರುವುದನ್ನು ಈ ಜಾನಪದ ಕಥೆ ಮಾರ್ಮಿಕವಾಗಿ ನಿರೂಪಿಸುತ್ತದೆ. ನೋಡಿ, ತಾನು ಎಲ್ಲರಿಗೂ ಬೇಕಾಗಿರುವಂತಹ ಮರಗಳನ್ನು, ಸಕಲ ಜೀವಿಗಳಿಗೂ ಅಗತ್ಯ ಇರುವಂತಹ ಮರಗಳನ್ನು ತನ್ನ ಅವಿವೇಕದಿಂದ, ತನ್ನ ಬುದ್ಧಿಹೀನದಿಂದ ಮನುಷ್ಯ ಅವುಗಳನ್ನು ಕಡಿಯುತ್ತಾ ತಾನೂ ಕೂಡ ಆತ್ಮಹತ್ಯೆ ಮಾಡುವ ಹಾದಿಯಲ್ಲಿ, ದಾರಿಯಲ್ಲಿ ಸಾಗ್ತಾ ಇರುವಂಥದ್ದು ಒಂದು ರೀತಿಯ ಮಾರ್ಮಿಕವಾಗಿ ಈ ಗದ್ಯ ಪಾಠದಲ್ಲಿ ಹೇಳಿದ್ದಾರೆ. ಈಗ ಪಾಠಕ್ಕೆ ಪ್ರವೇಶ ಮಾಡೋಣ. ನಮ್ಮೂರು ಶಿವಾಪುರದ ಅಂಚಿನಲ್ಲಿ. ನಮ್ಮೂರು ಅಂತಂದರೆ ಇಲ್ಲಿ ಕಥೆಯನ್ನು ಹೇಳ್ತಾ ಇರುವಂಥವರು. ನಮ್ಮೂರು ಶಿವಾಪುರದ ಅಂಚಿನಲ್ಲಿ, ಅಂಚಿನಲ್ಲಿ ಅಂದರೆ ಶಿವಾಪುರದ ಕೊನೆಯಲ್ಲಿ. ಮರಡಿ ಶುರುವಾಗುವಲ್ಲಿ ವಿಚಿತ್ರವಾದ ಒಬ್ಬ ಮುದುಕ ಕೂತಿರುತ್ತಾನೆ. ಮರಡಿ ಅಂತಂದರೆ ಗುಡ್ಡ ಪ್ರದೇಶ, ಸಣ್ಣದಾದ ಗುಡ್ಡ ಪ್ರದೇಶ. ಆ ಮರಡಿ ಶುರುವಾಗುವಲ್ಲಿ ವಿಚಿತ್ರವಾದ ಒಬ್ಬ ಮುದುಕ, ಒಂದು ರೀತಿ ಕಣ್ಣಿಗೆ ಒಂದು ರೀತಿ ವಿಚಿತ್ರವಾಗಿ ಕಾಣುವಂತಹ ಮುದುಕ ಕೂತಿರುತ್ತಾನೆ. ಅವನು ಯಾವಾಗಲೂ ತಲೆಯ ಮೇಲೆ ಕೈ ಹೊತ್ತುಕೊಂಡು ಇನ್ನೇನೋ ಆಕಾಶ ತನ್ನ ತಲೆ ಮೇಲೆ ಹರಿದು ಬೀಳುತ್ತದೆ ಎಂಬಂತೆ ಭೀತನಾಗಿ ಕೂತಿರುವುದು ಅವನ ವಿಶೇಷ. ನೋಡಿ, ಅವನು ಒಂದು ರೀತಿಯ ವಿಶೇಷವಾಗಿ ಕಾಣ್ತಾನೆ. ಏಕೆ ಅಂತಂದರೆ ಯಾವಾಗಲೂ ಅವನು ತಲೆಯ ಮ್ಯಾಲೆ, ಮ್ಯಾಲೆ ಅಥವಾ ಮೇಲೆ, ಇದು ಗ್ರಾಂಥಿಕ ಮತ್ತು ಗ್ರಾಮ್ಯ ಭಾಷೆ. ಇದು ಮ್ಯಾಲೆ ಅನ್ನೋದು ಗ್ರಾಮ್ಯ ಭಾಷೆ, ಅದಕ್ಕೆ ಮೇಲೆ ಅನ್ನೋದು ಗ್ರಾಂಥಿಕ ಭಾಷೆ. ತಲೆ ಮೇಲೆ ಯಾವಾಗಲೂ ಕೈಯನ್ನು ಇಟ್ಕೊಂಡು ಆಕಾಶ ತನ್ನ ಮೇಲೆಯೇ ಹರಿದು ಬೀಳುತ್ತದೆಯೋ ಎಂಬಂತೆ ಭಯಭೀತನಾಗಿ ಕೂತಿರುವುದೇ ಅವನ ವಿಶೇಷವಾಗಿದೆ. ನಾವು ಯಾರಾದರೂ ಆ ಕಡೆ ಸುಳಿದರೆ, ಆ ಕಡೆ ಹೋದರೆ ಎಷ್ಟು ನಿರಾತಂಕವಾಗಿ ಅಲೆದಾಡ್ತೀರೋ, ಏನು ನಿಮಗೆ ಆತಂಕವೇ ಇಲ್ಲವೇ? ಆಕಾಶ ಹರಿದು ಬೀಳುವ ವಿಚಾರ ನಿಮಗೆ ತಿಳಿಯದೆ, ಆಕಾಶ ನಿಮ್ಮ ಮೇಲೆ ಬೀಳ್ತದೆ ಎಂಬುದು ಗೊತ್ತಿಲ್ಲವೇ ನಿಮಗೆ ಎಂಬಂತೆ ಕ್ರೂರವಾಗಿ ನೋಡುತ್ತಾನೆ. ಒಂದು ರೀತಿ ಕ್ರೂರವಾಗಿ ಹೋಗುವಂಥವ್ರನ್ನ ನೋಡ್ತಾನೆ ಅವನು. ಅದಕ್ಕಾಗಿ ವಿಶೇಷವಾಗಿ ಕಾಣ್ತಾನೆ ನೋಡಿ. ನಾವು ಅವನನ್ನು ನಿರ್ಲಕ್ಷಿಸಿ ನಡೆದರೆ, ಅವನ ಮಾತುಗಳನ್ನೇನು ನಾವು ಲಕ್ಷಿಸದೆ ನಿರ್ಲಕ್ಷಿಸಿ ನಡೆದರೆ, ತಲೆಯ ಮೇಲಿನ ಕೈ ತೆಗೆದು ಹಣೆ ಹಣೆ ಗಿಟ್ಟಿಸಿಕೊಂಡು ಮತ್ತೆ ಅದೇ ಜಾಗದಲ್ಲಿ ಅಂದರೆ ತಲೆಯ ಮೇಲೆ ಇಟ್ಕೊಳ್ತಾನೆ. ಒಂದು ವೇಳೆ ಅವನು ಹೇಳಿದಂಥ ಮಾತನ್ನು ನಾವು ಕೇಳದೇ ಇದ್ದರೆ ಆ ಕೈಗಳನ್ನು ತೆಗೆದು ಹಣೆ ಹಣೆ ಹೊಡೆದುಕೊಳ್ತಾನೆ, ಮತ್ತೆ ಅದೇ ಜಾಗದಲ್ಲಿ ಅಂದರೆ ತಲೆಯ ಮೇಲೇ ಇಟ್ಕೊಳ್ತಾನೆ. ಈಗೀಗ ಕೋಪದಲ್ಲಿ ಜುಪ್ಪರಿ ಕಿತ್ಕೊಳ್ಳೋದು ಶುರುವಾಗಿದೆ. ಜುಪ್ಪರಿ ಅಂತಂದರೆ ಕೂದಲುಗಳು, ಕೆದರಿದ ಕೂದಲು. ಆ ಕೂದಲುಗಳನ್ನು ಕೂಡ ಆತ ಏನು ಮಾಡ್ತಾನೆ, ಕೆದರ್ಕೊಳ್ತಾನೆ, ಕಿತ್ಕೊಳ್ಳುವಂಥದ್ದನ್ನು ಶುರು ಮಾಡಿದ್ದಾನೆ ಆತ. ಶುರು ಮಾಡಿದ್ದಾನೆ ಅಥವಾ ಶುರು ಮಾಡಿದ್ದಾನೆ. ಒಂದು ದಿನ ನಿಮ್ಮಂಥವನೊಬ್ಬ, ಅಂದರೆ ಇಲ್ಲಿ ಯಾರೋ ಒಬ್ಬ ಕಥೆಯನ್ನು ಹೇಳುವಂಥವನು ಕೇಳ್ತಾ ಇರುವಂಥದ್ದು, ನಿಮ್ಮಂಥವನೊಬ್ಬ ಅಂತಂದರೆ ಇನ್ನೊಬ್ಬರನ್ನು ಯಾಕೆ ಹೀಗೆ ಮಾಡುತ್ತೀ ಅಂತ ಸಹಾನುಭೂತಿಯಿಂದ, ಬಹಳ ಸಹನೆಯಿಂದ, ಸಹಾನುಭೂತಿಯಿಂದ ಅವನಿಗೆ ವಿಶ್ವಾಸ ತೋರುವ ರೀತಿಯಲ್ಲಿ ಯಾಕಪ್ಪ ಮುದುಕ ಹೀಗೆ ಮಾಡ್ತೀಯಾ ಅಂತ ಕೇಳಿದಾಗ ಆತ ಹೇಳಿದಂಥ ಕಥೆ ಇದು. ಇನ್ನೊಂದು ಕಥೆಯಲ್ಲಿ ಶುರುವಾಗುತ್ತೆ ನೋಡಿ. ಆ ಕಥೆ ಹೇಳ್ತಾನೆ ಆ ಮುದುಕಪ್ಪ, ಇದು ಒಂದಾನೊಂದು ಕಾಲದಲ್ಲಿ ನಡೆದ ಕಥೆಯಲ್ಲಪ್ಪ. ನೋಡಪ್ಪನ ಹೇಳ್ತಾರೆ ಕತೆ ಒಂದಾನೊಂದು ಕಾಲದಲ್ಲಿ ನಡೆದಂತಹ ಕಥೆ ಅಲ್ಲ ಇದು, ನಿನ್ನೆ ಮೊನ್ನೆ ನಡೆದ ಕತೆ. ಕತೆ ಅಂದಮೇಲೆ ಅದು ಒಂದಾನೊಂದು ಕಾಲದಲ್ಲಿ ನಡೆಯಬೇಕಲ್ಲ, ನಿನ್ನೆ ಮೊನ್ನೆ ನಡೆದಂಥ ಕತೆ. ಹಾಗೆ ಕತೆ ಅಂದಮೇಲೆ ಒಂದಾನೊಂದು ಕಾಲದಲ್ಲಿ ನಡೆದೇ ಇರಬೇಕಲ್ವ. ಏನೋ ನಿನ್ನ ಒಂದಾನೊಂದು ಕಾಲದಲ್ಲಿ ನಿನ್ನಂಥವನೇ ಒಬ್ಬನೊಬ್ಬ ಬಡವ ಇದ್ದ. ನೋಡಿ, ಒಬ್ಬ ಬಡವ ಇರ್ತಾನೆ ಒಂದಾನೊಂದು ಕಾಲದಲ್ಲಿ. ಅವನ ಹೆಸರು ತಿಮ್ಮರಾಯ. ಬಡವನಾದ್ದರಿಂದ ಹಳ್ಳಿಯಲ್ಲಿ ಮಳೆ ಇಲ್ಲದೆ ಪಟ್ಟಣಕ್ಕೆ ಹೋಗಿ ದುಡಿಯೋಣವೆಂದುಕೊಂಡು ಪಯಣವಾದ. ನೋಡಿ, ಬಡವನಾದ್ದರಿಂದ ಹಳ್ಳಿಯಲ್ಲಿ ಮಳೆ ಇರುವುದಿಲ್ಲ, ತಿನ್ನೋದಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ಅವನು ಪಟ್ಟಣಕ್ಕೆ ಹೋಗಿ ದುಡಿಯೋಣ ಅಂದ್ಕೊಂಡು ಪಯಣವಾದ, ಪಯಣ ಅಥವಾ ಪ್ರಯಾಣವಾದ. ಕೆಟ್ಟು ಪಟ್ಟಣ ಸೇರುವಂತಾರಲ್ಲ, ಹಾಗೆ ಇವನು ಅಷ್ಟೋ ಇಷ್ಟೋ ಕೆಟ್ಟೆ ಪಟ್ಟಣಕ್ಕೆ ಹೊರಟ. ಹಿರಿಯರು ಹೇಳ್ತಾರೆ, ಕೆಟ್ಟು ಪಟ್ಟಣ ಸೇರು ಅಂತಾರಲ್ವ, ಹಾಗೆ ನೋಡಿ ಊರುಗಳಲ್ಲಿ ಹಳ್ಳಿಗಳಲ್ಲಿ ಏನಾದರೂ ಅವನ ಸಮಸ್ಯೆ ಬಂದು ಅವನು ಪಟ್ಟಣಕ್ಕೆ ಹೋಗ್ತಾನೆ. ಹಾಗೆ ಈತ ಯಾರು, ಈ ತಿಮ್ಮರಾಯ ಕೂಡ ಅಷ್ಟೋ ಇಷ್ಟೋ ಕೆಟ್ಟೆ ಪಟ್ಟಣಕ್ಕೆ ಹೊರಡ್ತಾನೆ. ನೋಡಿ, ಹೋಗ್ತಾನೆ ಅವನು ಪಟ್ಟಣಕ್ಕೆ ಹೋಗೋಣ ಅಂತೇಳಿ ವಲಸೆ ಹೋಗೋದಕ್ಕೆ. ಮಳೆ ಇರಲಿಲ್ಲವಾದ್ದರಿಂದ ರಣರಣ ಬಿಸಿಲು, ರಣರಣ ಅಂತಂದರೆ ಭಾಳ ಯಥೇಚ್ಛವಾಗಿರುವಂತಹ ಬಿಸಿಲು. ಹೇಗಿದೆ ಬಿಸಿಲು ಅಂದರೆ ರೊಟ್ಟಿ ಹಂಚಿನಂತೆ ಸುಡುವ ನೆಲ. ನೋಡಿ, ಆ ರೊಟ್ಟಿ ನಾವು ಹಾಕ್ತೀವಲ್ವ ಹಂಚು, ಆ ಹಂಚಿನಂತೆ ಸುಡ್ತಾ ಇದೆ ನೆಲ. ಬಿಸಿ ಉಸಿರಿನಂತಹ ಗಾಳಿ, ಆ ಧಗೆಗೆ ಬಿಸಿಲಿಗೆ ಬಿಸಿ ಉಸಿರಿನಂತೆ ಬರುವಂತಹ ಗಾಳಿ ಬರ್ತಾ ಇದೆ. ಸತ್ಯನೋ ಕೆಟ್ಟನೋ ಅಂತ ನಡೆದು ದಣಿದು ಹೈರಾಣಾಗಿ, ಹೈರಾಣಾಗಿ ಅಂತಂದರೆ ಬಹಳ ಕಂಗೆಡುವುದು ಅಥವಾ ಸುಸ್ತಾಗುವಂತೆ ಬರುವಂಥ ಇರ್ತದೆ. ದಾರಿಯಲ್ಲಿ ಒಂದು ದೊಡ್ಡ ಮರ ಸಿಕ್ಕಿದ್ದೇ ತಡ, ನೆರಳಲ್ಲಿ ತಂಗಿದ. ಹೀಗೆ ಬಿಸಿಲಲ್ಲಿ ಬರ್ತಾ ಇರಬೇಕಾದ್ರೆ ಒಂದು ದೊಡ್ಡ ಮರ ಸಿಗ್ತದೆ. ತಕ್ಷಣ ನೆರಳಲ್ಲಿ ಕೂತ್ಕೊಳ್ತಾನೆ ವಿಶ್ರಾಂತಿ ತಗೊಳ್ಳೋಕ್ಕೆ. ಕರುಳನ್ನೇ ಹರಿದು ತಿನ್ನುವ ಹಸಿವು, ನೋಡಿ, ಕರುಳನ್ನೇ ಕಿತ್ತು ತಿನ್ನುವಂಥ ಹಸಿವಾಗಿರ್ತದೆ. ಬಾಯಾರಿಕೆ, ನೀರು ದಾಹ ಆಗ್ತಾ ಇರ್ತದೆ. ಬಾಯಿ ಬಾಯಿ ಬಿಡುತ್ತಾ ಆ ಕಡೆ ನೋಡ್ತಾನೆ. ಮರದ ಇನ್ನೊಂದು ಬದಿಯಲ್ಲಿ ಒಬ್ಬಳು ಹಣ್ಣು ಹಣ್ಣು ಮುದುಕಿ, ಭಾಳ ವಯಸ್ಸಾಗಿರುವಂತಹ ಮುದುಕಿ ತನ್ನ ನಾಯಿಯೊಂದಿಗೆ ಕೂತಿದ್ಳು. ಒಂದು ನಾಯಿ ಜೊತೆಗೆ ಅಲ್ಲಿ ಕೂತಿರ್ತಾಳೆ ಒಬ್ಬ ಮುದುಕಿ. ತಿಮ್ಮರಾಯ ಕೇಳ್ತಾನೆ ನೋಡಿ, ಗುಟುಕು ಅಂಬಲಿ ಇದೆಯಾ ಅಜ್ಜಿ ಎಂದು ಅಂಗಲಾಚಿದ. ಅಂಬಲಿ ಅಥವಾ ಗಂಜಿ ಅಂಥೇಳಿ ಆ ಗಂಜಿಯನ್ನು ಕೇಳ್ತಾನೆ. ಗುಟುಕು ಒಂದು ಗುಟುಕು ಗಂಜಿ ಇದ್ದರೆ ಕೊಡು ತಾಯಿ ಅಜ್ಜಿ ಅಂಥೇಳಿ ಬೇಡ್ಕೊಳ್ತಾನೆ ಆತ. ಅದಕ್ಕೆ ಮುದುಕಿ ನಾತಿ ದೂರ ನಾತಿ ಸಮೀಪದ ಒಂದು ಮರ ತೋರಿಸ್ತಾಳೆ. ನಾತಿ ಅಂದರೆ ಸ್ವಲ್ಪ, ಸ್ವಲ್ಪ ದೂರ, ಅತಿ ಸ್ವಲ್ಪ ಸಮೀಪದ ಹತ್ತಿರ ಒಂದು ಮರ ತೋರಿಸಿ ಆ ಮುದುಕಿ ಹೇಳ್ತಾಳೆ ನೋಡಿ, ಆ ಮರದಲ್ಲಿ ಹಣ್ಣಿದೆ, ಹಸಿವು ತೀರುವಷ್ಟು ಹರಿದು ತಿನ್ನು. ಆ ಮರದಲ್ಲಿ ಬಹಳಷ್ಟು ಹಣ್ಣುಗಳಿದ್ದಾವೆ, ನಿನಗೆ ಎಷ್ಟು ಹಸಿವು ತೀರ್ತದೋ ಅಷ್ಟು ಹಣ್ಣನ್ನು ಕಿತ್ಕೊಂಡು ತಿನ್ನು ಅಂಥೇಳಿ ಹೇಳ್ತಾಳೆ ಅವಳು. ಅದಕ್ಕೆ ತಿಮ್ಮ ನೋಡು, ಈ ಮಾತು ಕೇಳಿದ್ದೇ ಎದ್ದುಬಿಟ್ಟ. ಆ ಮರ ತುಂಬ ಹಣ್ಣಿದ್ದು ಹೋಗಿ ನೋಡ್ತಾನೆ, ಮರ ತುಂಬ ಹಣ್ಣುಗಳಿರ್ತವೆ.
ಅವಸರ ಅವಸರವಾಗಿ ಹೋಗಿ ತೃಪ್ತಿಯಾಗುವ ತನಕ ಹಣ್ಣನ್ನು ತಿಂದು ಬಂದ. ತಿಂದು ಬಂದು ಇನ್ನೊಂದು ಮಾತು ಹೇಳ್ತಾನೆ ನೋಡಿ ಅವನು. ನೋಡಿ, ಅವನಿಗೆ ಎಷ್ಟು ಹಸಿವಾಗಿರ್ತದೋ ಅಷ್ಟು ಹಸುವನ್ನು ತೀರಿಸ್ಕೊಳ್ತಾನೆ. ತಿಮ್ಮರಾಯ ಮತ್ತೆ ಬಂದು, ತೊಟ್ಟು ನೀರಿದೆಯಾ ಅಜ್ಜಿ, ಒಂದು ಸ್ವಲ್ಪ ತೊಟ್ಟು ನೀರಿದೆಯಾ ಅಜ್ಜಿ ಮತ್ತೆ ಪ್ರಶ್ನೆ ಮಾಡ್ತಾರೆ. ನೀರು ಬೇಕಾಗುತ್ತೆ ಅವನಿಗೆ. ಆ ಮುದುಕಿ ಹಣ್ಣಿನ ಮರದಾಚೆ ನಾತಿ ದೂರ ನಾತಿ ಸಮೀಪದ ಇನ್ನೊಂದು ಮರ ತೋರಿಸ್ತಾಳೆ. ಆ ಹಣ್ಣಿನ ಮರದ ಪಕ್ಕದಲ್ಲಿ ಇನ್ನೊಂದು ಮರವನ್ನು ತೋರಿಸ್ತಾಳೆ. ಆಗ ಮುದುಕಿ ಆ ಮರಕ್ಕೆ ಕೊಡಲಿಯಿಂದ ಒಂದೇಟು ಹಾಕು, ಆ ಮರಕ್ಕೆ ನೀನು ಕೊಡಲಿಯಿಂದ ಒಂದು ಏಟು ಹಾಕು, ಒಂದು ಪೆಟ್ಟು ಹಾಕು, ನೀರು ಸುರಿಸುತ್ತದೆ. ನೋಡಿ ವಿಚಿತ್ರ, ಇನ್ನೊಂದು ಮರಕ್ಕೆ ಒಂದು ಏಟು ಹಾಕಿದ್ರೆ ನೀರು ಸುರಿಸುತ್ತದೆ. ಹಾಗೆ ಮಾಡಿ ತೃಪ್ತಿಯಾಗುವಷ್ಟು ನೀರು ಕುಡಿದು ಅಜ್ಜಿಗೆ ಕೃತಜ್ಞತೆ ಹೇಳಿ ಮರದ ನೆರಳಲ್ಲಿ ಹೊರಗಿದ. ಹಾಗೆ ಅವನು ಹೋಗಿ ಕೊಡಲಿಯಿಂದ ತಗೊಂಡು ಒಂದು ಪೆಟ್ಟು ಹಾಕ್ತಾನೆ, ನೀರು ಬರ್ತದೆ, ಕುಡಿತಾನೆ, ಅಜ್ಜಿಗೆ ಕೃತಜ್ಞತೆಯನ್ನು ಹೇಳ್ತಾನೆ. ಅಜ್ಜಿಗೆ ಬಂದು ತುಂಬ ಕೃತಜ್ಞತೆ ಅಜ್ಜಿ ಅಂತ ಹೇಳಿ ಮರದ ನೆರಳಲ್ಲಿ ಮತ್ತೆ ಅಲ್ಲಿ ಕೂತ್ಕೊಳ್ತಾನೆ, ವಿಶ್ರಾಂತಿ ತಗೊಳ್ಕೊಳ್ತಾನೆ. ಹೀಗೆ ಸಂಜೆ ಪಟ್ಟಣಕ್ಕೆ ಹೋಗದೆ ತನ್ನ ಮನೆಗೇ ವಾಪಸ್ಸಾಗುವಾಗ ಅಜ್ಜಿಗೆ ಹೇಳ್ದ. ನೋಡಿ, ಅವನು ಪಟ್ಟಣಕ್ಕೆ ಹೋಗಬೇಕು ಅಂತ ಬಂದಿದ್ದು, ಆದರೆ ಅವನು ಪಟ್ಟಣಕ್ಕೆ ಹೋಗೋದಿಲ್ಲ, ತನ್ನ ಮನೆಗೆ ವಾಪಸ್ಸಾಗ್ತಾನೆ. ಆಗಬೇಕಾದ್ರೆ ಅಜ್ಜಿಗೆ ಈ ರೀತಿ ಹೇಳ್ತಾನೆ ತಿಮ್ಮರಾಯ. ನೋಡಿ ಏನು ಹೇಳ್ತಾನೆ, ಅಜ್ಜಿ, ಕುಟುಂಬ ರಕ್ಷಣೆಗಾಗಿ ಪಟ್ಟಣಕ್ಕೆ ಹೋಗೋಣ ಅಂತಿದ್ದೆ, ನಾನು ಕುಟುಂಬವನ್ನು ರಕ್ಷಣೆ ಮಾಡಬೇಕು ಅಂತೇಳಿ ಪಟ್ಟಣಕ್ಕೆ ಹೋಗ್ತಾ ಇದ್ದೆ ಅಂದ್ಕೊಂಡಿದ್ದೆ, ಆದರೆ ಅಲ್ಲಿಗಿಂತ ಇಲ್ಲಿಯೇ ಹೆಚ್ಚು ನೆಮ್ಮದಿ ಇದೆ. ಪಟ್ಟಣಕ್ಕೆ ಹೋದರೆ ಇಷ್ಟು ನೆಮ್ಮದಿ ಸಿಗುತ್ತದೋ ಇಲ್ವೋ, ಇಲ್ಲಿ ಭಾಳಷ್ಟು ನೆಮ್ಮದಿ ಇದೆ, ಹಾಗಾಗಿ ಕುಟುಂಬ ಸಮೇತ ನಾನಿಲ್ಲಿ ಇರಬಹುದಾ ಅಂತ ಪ್ರಶ್ನೆ ಮಾಡ್ತಾನೆ ಅಜ್ಜಿಗೆ. ಅದಕ್ಕೆ ಅಜ್ಜಿ ಏನು ಹೇಳ್ತಾನೆ ನೋಡಿ, ಇರಪ್ಪ ಅದಕ್ಕೇನಂತೆ. ನೋಡಿ, ಬಹಳ ವಿಶ್ವಾಸದಿಂದ ಇಷ್ಟಪಟ್ಟು ಇರಪ್ಪ ಅದಕ್ಕೇನಂತೆ ತಿಮ್ಮರಾಯ ಹೇಳ್ತಾಳೆ. ಅದಕ್ಕೆ ತಿಮ್ಮರಾಯ ಹಳ್ಳಿಗೆ ಹೋಗಿ ಮಕ್ಕಳು ಮರಿ ಸಮೇತ ಅದೇ ಮರಕ್ಕೆ ಬಂದು ಹಾಜರಾದ. ಅವನು ತಿಮ್ಮರಾಯ ಮನೆಗೆ ಹೋಗ್ತಾನೆ, ಹಳ್ಳಿಗೆ ಹೋಗ್ಬಿಟ್ಟು ತನ್ನ ಮಕ್ಕಳು ಮರಿ ಹೆಂಡತಿ ಎಲ್ಲರನ್ನೂ ಕರ್ಕೊಂಡು ಬಂದು ಅದೇ ಮರದ ಹತ್ರ ಹಾಜರಾಗ್ತಾನೆ. ಮುದುಕಿ ಈಗಲೇ ಅದೇ ಮರದಡಿ ಕೂತಿದ್ದಳು. ಆ ಬರುವಾಗ ಮುದುಕಿ ಅದೇ ಮರದ ಬಳಿ ಕೂತ್ಕೊಂಡಿರ್ತಾಳೆ. ತಿಮ್ಮರಾಯನ ಹೆಂಡತಿ ಮಕ್ಕಳನ್ನು ನೋಡಿ ಸಂತೋಷ ಪಡ್ತಾಳೆ. ನೋಡಿ, ಯಾರೋ ಒಂದು ಜನ ಬಂದರು ಅಂತೇಳಿ ಆಕೆಗೆ ಖುಷಿಯಾಗತ್ತೆ, ಸಂತೋಷ ಆಗತ್ತೆ. ಅವನನ್ನು ಕರೆದು ಹೇಳ್ತಾಳೆ, ಈ ರೀತಿ ಹೇಳ್ತಾಳೆ ಮುದುಕಿ. ಏನು ಹೇಳ್ತಾಳೆ ಅಂತಂದರೆ ನೋಡಿ, ಅವಳು ಹೇಳುವಂಥ ಮಾತುಗಳು ಬಹಳ ಅದ್ಭುತವಾಗಿರುವಂಥ ಮಾತುಗಳು. ನೋಡಪ್ಪ, ಈ ಕಾಡಿನಲ್ಲಿರಬೇಕಾದ್ರೆ ನೀನು ತಿಳಿದಿರಬೇಕಾದ ಸೀಮೆಗಳಿವೆ. ನೋಡು, ನೀನು ಈ ಕಾಡಿನಲ್ಲಿರಬೇಕಾದ್ರೆ ಕೆಲವೊಂದು ಸೀಮೆಗಳಿದ್ದಾವೆ. ಸೀಮೆಗಳು ಅಥವಾ ಈಗಾಗಲೇ ನಾವು ತಿಳಿದುಕೊಂಡಂತೆ ಗಡಿಗಳು ಅಥವಾ ಎಲ್ಲೆ ಅಥವಾ ಸರಹದ್ದು.
ಸೀಮೆ ಮೀರಿ ನೀನು ಬಂದರೆ ನಿನಗೂ ಒಳ್ಳೆಯದಲ್ಲ. ನೋಡು, ಬಂದಿದೆಯಾ ಸರಿ, ನೀನು ಆ ಗಡಿಯನ್ನು ದಾಟಬಾರ್ದು, ನಿನಗೂ ಸರಿಯಲ್ಲ ನನಗೂ ಸರಿಯಲ್ಲ. ಅದಕ್ಕೆ ಹೇಳ್ತಾನೆ ಕೇಳು. ಅಕ್ಕ ಅಕ್ಕ ಅಂತಂದರೆ ಅಲ್ಲಿ ನೋಡು, ಅಲ್ಲಿ ಆ ನೀರು ಕೊಡುವ ಮರ ಇದೆಯಲ್ಲ, ಒಂದೇಟು ಹಾಕಿದ್ರಾಯಿತು. ಈಗಾಗಲೇ ಅವನು ನೀರು ಕುಡಿಯುತ್ತಾನೆ, ಒಂದೇಟು ಹಾಕಿದರೆ ಆಯಿತು, ನೀರು ಕೊಡ್ತದೆ, ಬೇಕಾದಷ್ಟು ನೀರು ಕುಡಿಯಬಹುದು. ಅದು ನೀರಿನ ಮರ. ಒಂದು ಕೊಡಲಿಯಿಂದ ಒಂದು ಪೆಟ್ಟು ಹಾಕಿದ್ರೆ ನೀರು ಬರ್ತದೆ, ಬೇಕಾದಷ್ಟು ನೀರು ಬರ್ತದೆ, ಅದು ನೀರಿನ ಮರ. ಹಾಗೆ ಮುಂದುವರಿಸ್ತಾಳೆ ನೋಡಿ. ಅದರ ಆಚೆ ನಾತಿ ದೂರ ನಾತಿ ಸಮೀಪದ ಹಣ್ಣಿನ ಮರ ಇದೆ. ಅದರ ಪಕ್ಕದಲ್ಲಿ ಸ್ವಲ್ಪ ದೂರದಲ್ಲಿ ಹತ್ತಿರದಲ್ಲಿ ಹಣ್ಣಿನ ಮರವಿದೆ. ನೀನು ಮಕ್ಕಳೊಂದಿಗೆ ನಿಮಗೆ ಸಾಕಾಗುವಷ್ಟು ಹಣ್ಣು ಕೊಡುತ್ತದೆ. ನೋಡು, ನಿನಗೆ ಹಣ್ಣು ಎಷ್ಟು ಬೇಕೋ ಅಷ್ಟು ಹಣ್ಣನ್ನು ಕೊಡ್ತದೆ. ಹಣ್ಣಿನ ಮರದ ಆಚೆ ನಾತಿ ದೂರ ನಾತಿ ಸಮೀಪ ಇನ್ನೊಂದು ಮರ ಇದೆಯಲ್ಲ ನೋಡಿ, ಆ ಹಣ್ಣಿನ ಮರದ ಆಚೆ ಇನ್ನೂ ಸ್ವಲ್ಪ ದೂರದಲ್ಲಿ ಇನ್ನೊಂದು ಮರ ಇದೆ. ಆ ಮರಕ್ಕೆ ನೀನು ಒಂದೇಟು ಹಾಕಿದರೆ ನಿನ್ನ ಕುಟುಂಬಕ್ಕೆ ಸಾಲುವಷ್ಟು ಹಾಲು ಕೊಡ್ತದೆ. ನೋಡಿ, ಒಂದು ಹಣ್ಣು ಕೊಡ್ತದೆ, ಇನ್ನೊಂದು ನೀರು ಕೊಡ್ತದೆ, ಇನ್ನೊಂದು ಹಾಲು ಕೊಡ್ತದೆ ಬೇಕಾದಷ್ಟು. ಅದು ಹಾಲಿನ ಮರ. ಇಲ್ಲಿಗೆ ನಿನ್ನ ಸೀಮೆ ಮುಗೀತಪ್ಪ. ನೆನಪಿನಲ್ಲಿಡು, ಹಣ್ಣಿನ ಮರ ಕಡಿಯಲೇಬೇಡ. ನೋಡಿ, ಅವನಿಗೆ ಇನ್ನೂ ಸೀಮೆಗಳು ಏನೇನು ಸೀಮೆಗಳು ಹಾಕ್ತಾಳೆ. ಹಣ್ಣಿನ ಮರವನ್ನು ಕಡಿಯಲೇಬಾರದು, ನೀರಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚಿಗೆ ಏಟು ಹಾಕಲೇಬೇಡ. ಆದರೆ ನೆನಪಿರಳನ್ನ, ಮೂರನೇ ಹಾಲಿನ ಮರಕ್ಕೆ ಒಂದಕ್ಕಿಂತ ಹೆಚ್ಚು ಏಟು ಹಾಕಿದರೆ ನನ್ನ ನಾಯಿ ಬೊಗಳುತ್ತದೆ. ನೋಡಿ, ಹಾಲಿನ ಮರಕ್ಕೇನಾದರೂ ನೀನು ಒಂದಕ್ಕಿಂತ ಹೆಚ್ಚು ಏಟು ಹಾಕಿದರೆ ನನ್ನ ನಾಯಿ ಬೊಗಳುತ್ತದೆ, ಆಗ ನನಗೆ ಕೋಪ ಬರುತ್ತದೆ. ಇದಿಷ್ಟು ನಿನ್ನ ಸೀಮೆ, ತಿಳಿಯತೇನಪ್ಪ? ನೋಡಿ, ಇದಿಷ್ಟು ನಿನ್ನ ಸೀಮೆಗಳು, ಅರ್ಥ ಆಯ್ತೇನಪ್ಪ, ಗೊತ್ತಾಯ್ತೇನಪ್ಪ ಅಂತ ಹೇಳಿ ಆಕೆ ಹೇಳ್ತಾಳೆ. ಅದಕ್ಕೆ ತಿಮ್ಮರಾಯ ನೋಡಿ, ನೆನಪಿನಲ್ಲಿದೆ ತಾಯಿ, ತಪ್ಪಿ ಕೂಡ ನೀನು ತೋರಿಸಿದ ಗೆರೆಗಳನ್ನು ದಾಟಲಾರೆ. ನೋಡೋದು ಅಜ್ಜಿ, ನೀನು ಹೇಳಿರುವಂತಹ ಗೆರೆಗಳನ್ನು ನಾನು ದಾಟುವುದಿಲ್ಲ ಎಂದು ಮಾತು ಕೊಟ್ಟು ಮರದಡಿ ಸಂಸಾರ ಮಾಡಿಕೊಂಡ. ಹೀಗೆ ಮಾತನ್ನು ಹೇಳ್ತಾ ಆ ಮರದ ಅಡಿ, ಅಡಿ ಅಥವಾ ಕೆಳಗೆ, ಆ ಮರದ ಕೆಳಗೆ ಸಂಸಾರವನ್ನು ಮಾಡಿಕೊಂಡಿರ್ತಾನೆ. ನಂತರ ಇದೇ ರೀತಿಯಲ್ಲಿ ತಿಮ್ಮರಾಯ ಅನೇಕ ದಿವಸ ಮುದುಕಿ ಹೇಳಿದಂತೆ ಸುಖವಾಗಿದ್ದ. ನೋಡಿ, ಆ ಮುದುಕಿ ಹೇಳಿದಂತೆ ಹಣ್ಣನ್ನು ಕಿತ್ಕೊಳ್ತಾ ಇದ್ದ. ಒಂದು ಹೇಟ್ ಹಾಕಿದ್ರೆ ನೀರು ಕೊಡ್ತಾಯಿತ್ತು, ಒಂದು ಹೇಟ್ ಹಾಕಿದ್ರೆ ಹಾಲು ಕೊಡ್ತಾಯಿತ್ತು. ಹೀಗೆ ಸುಖವಾಗಿರಬೇಕಾದ್ರೆ, ಆದರೆ ಆಮೇಲೆ ಆಮೇಲೆ ಮಕ್ಕಳು ಹೆಚ್ಚಾಗಿ ಅವನಿಗೆ ಆಸೆ ಮಿತಿ ಮೀರಿ ನಾಯಿ ಬೊಗಳಿದರು. ನೋಡಿ, ಎರಡನೇ ಏಟು ಹಾಕಿದ್ರೆ ನಾಯಿ ಬೊಗಳ್ತಾ ಇತ್ತು ಹಾಲಿನ ಮರಕ್ಕೆ. ಆ ನಾಯಿ ಬೊಗಳಿದ್ರು ಕೂಡ ಕ್ಯಾರೆ ಮಾಡದೆ, ಕ್ಯಾರೆ ಅಂತಂದರೆ ಯಾರ ಮಾತಿಗೂ ಕೂಡ ಗಮನ ಕೊಡದೆ ಮಾಡದ ಸ್ಥಿತಿಗೆ ಬಂದ್ಬಿಡ್ತಾನೆ. ಯಾರ ಮಾತನ್ನು ಕೇಳೋದಿಲ್ಲ. ಹಾಲಿನ ಮರಕ್ಕೆ ಮತ್ತೆ ಮತ್ತೆ ಎರಡನೇ ಹಲವೇಟು ಹಾಕಿ ಪಟ್ಟಣಕ್ಕೊಯ್ದು ಹಾಲು ಹಣ್ಣು ಮಾರತೊಡಗಿದ. ನೋಡಿ, ಹಣ್ಣಿನ ಮರದಲ್ಲಿ ಹಣ್ಣು ಕಿತ್ಕೊಳ್ತಾನೆ, ಹಾಲಿನ ಮರದಲ್ಲಿ ಹಾಲು ಸುರಿಸ್ಕೊಳ್ತಾನೆ. ಇದೆಲ್ಲವನ್ನು ತಗೊಂಡು ಹೋಗಿ ಅವನು ಪಟ್ಟಣಕ್ಕೆ ಹೋಗಿ ಮಾರತೊಡಗ್ತಾನೆ. ಮುದುಕಿ ಕೋಪ ಮಾಡಿಕೊಂಡರೆ ಮತ್ತೆ ಹೇಟು ಹಾಕುತ್ತಿದ್ದ. ನಾಯಿ ಬೊಗಳಿದ್ರೆ ಮುದುಕಿ ಕೋಪ ಬರ್ತದೆ ಅಂತ ಹೇಳಿದ್ದ, ಕೋಪ ಮಾಡ್ಕೊಳ್ತಾಳೆ, ಆದರೂ ಕೂಡ ಮತ್ತೆ ಮತ್ತೆ ಏಟನ್ನು ಹಾಕ್ತಾಯಿದ್ದ. ಒಂದು ದಿನ ಹಾಲು ಸಾಲದೆ ಮುದುಕಿ ಎದುರಿನಲ್ಲೇ ಹಾಲಿನ ಮರಕ್ಕೆ 100 ಏಟು ಹಾಕಿಬಿಟ್ಟ. ನೋಡಿ, ಅವನಿಗೆ ಇನ್ನೂ ಬೇಕು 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 ಅಂತೇಳಿ, ಹೆಚ್ಚು ಹಾಲು ಬೇಕು ಅಂತೇಳಿ ಅದನ್ನು ಸಾಲದೆ ಆ ಮುದುಕಿ ನೋಡ್ತಾ ಇರಬೇಕಾದ್ರೆ ಮರಕ್ಕೆ 100 ಏಟು ಹಾಕ್ಬಿಡ್ತಾನೆ. ಒಂದಕ್ಕಿಂತ ಹೆಚ್ಚಾಗಿ ಹಾಕ್ಬಾರ್ದು ಅಂತ ಹೇಳಿದ್ಲು. ಆಗ ಮರ ಕೆಳಗುರುಳಿ ಬಿದ್ದು ಅದರೊಳಗಿಂದ ಹಾಲಿನ ಬದಲು ರಕ್ತ ಚಿಮ್ಮಿ ತೊಡಗ್ತದೆ. ಆಗ ಮರಕ್ಕೆ ಬಹಳ ನೋವಾಗಿ ಅದು ಕೆಳಗಡೆ ಬಿದ್ದು ಹಾಲಿನ ಬದಲು ರಕ್ತ ಹೊರಗಡೆ ಬರ್ತದೆ. ರಕ್ತ ಮಡುಗಟ್ಟಿ, ಮಡುಗಟ್ಟಿ ಅಂತಂದರೆ ಕಾಲುವೆಯಾಗಿ ಹರಿದು ಕೆರೆಯಾಗಿ ಹಳ್ಳ ಕೊಳ್ಳ ತೊರೆ ನದಿ ಕೊನೆಗೆ ಸಮುದ್ರ ಆಗ್ಬಿಡ್ತದೆ. ನೋಡಿ, ಯಥೇಚ್ಛವಾಗಿ ಬಂದ್ಬಿಡ್ತದೆ ಅದರಿಂದ ರಕ್ತ. ಹೀಗೆ ಭೂಮಿಯೆಲ್ಲ ರಕ್ತದ ಕಡಲಿನಲ್ಲಿ ಮುಳುಗಿ ಹೋಯಿತು. ಇಡೀ ಭೂಮಿಯೇ ಆ ಮರದಿಂದ ಬಂದಂಥ ರಕ್ತದಿಂದ ಮುಳುಗಿ ಹೋಗ್ತದೆ. ಅದರಲ್ಲಿ ತಿಮ್ಮನೂ ಮುಳುಗಿ ಸತ್ತು ಹೋದನೆಂದು ಹೇಳಲೇಬೇಕಿಲ್ಲವಲ್ಲ. ನೋಡಿ, ಭೂಮಿಯೇ ಮುಳುಗೋದ ಮೇಲೆ ಇನ್ನು ತಿಮ್ಮ ಎಲ್ಲಿ ಉಳ್ಕೊಳ್ತಾನೆ? ಆ ತಿಮ್ಮ ಕೂಡ ಸತ್ತು ಹೋಗ್ತಾನೆ. ಇದಿಷ್ಟು ಆ ಮುದುಕ ಹೇಳಿದಂತಹ ಕತೆ. ನೋಡಿ, ಕತೆ ಮುಗಿದ ಮೇಲೆ ಮುದುಕ ಈ ರೀತಿ ಹೇಳ್ತಾನೆ ನೋಡಿ. ನೋಡ್ರಪ್ಪ, ಕಥೆಯಲ್ಲಿಯ ರಕ್ತದ ಮಡುವಿನಲ್ಲಿ ಭೂಮಿ ಮತ್ತು ತಿಮ್ಮನ ಸಂಸಾರ ಮುಳುಗಿ ಹೋದರು ಅಂತಲ್ವ ಕಥೆಯ ಕೊನೆಯಲ್ಲಿ ಹೇಳಿತ್ತು. ನೋಡಿ, ಕಥೆಯ ಕೊನೆಯಲ್ಲಿ ರಕ್ತದ ಮಡುವಿನಲ್ಲಿ ಭೂಮಿನೂ ಮುಳುಗೋಗುತ್ತೆ, ತಿಮ್ಮನ ಸಂಸಾರ ಕೂಡ ಮುಳುಗೋಗುತ್ತೆ ಅಂತ ಹೇಳಿದೆ. ಕತೆಗೊಂದು ಕೊನೆ ಕೊಡಬೇಕೆಂದು ಹಾಗೆ ಹೇಳಿದ್ದು. ನೋಡಿ, ತಿಮ್ಮರಾಯ ಸತ್ತೋಗಿದ ಅಂತ ಹೇಳಿದ್ದು ನಾನು ಕತೆಗೆ ಕೊನೆ ಕೊಡಬೇಕು ಅಂಥೇಳಿ. ಆದರೆ ನಿಜ ಸಂಗತಿ ಏನೆಂದರೆ ಆ ತಿಮ್ಮ ಇನ್ನೂ ಜೀವಂತವಾಗಿದ್ದಾನೆ ನಿಮ್ಮ ಮಧ್ಯದಲ್ಲಿ. ತಿಮ್ಮ ಅಂತಂದರೆ ಇಲ್ಲಿ ಪ್ರತಿಯೊಬ್ಬರಲ್ಲೂ ಕೂಡ ಇರುವಂಥದ್ದು. ಇಲ್ಲಿ ತಿಮ್ಮ ಅನ್ನೋದು ಒಂದು ನಾಮ ಅಷ್ಟೇ, ಹೆಸರಿಗಷ್ಟೇ ಇರುವಂಥದ್ದು. ಈ ತಿಮ್ಮನೆಂಬ ಆಸೆ, ಸ್ವಾರ್ಥ ನಮ್ಮೆಲ್ಲರಲ್ಲೂ ಕೂಡ ಇನ್ನೂ ಜೀವಂತವಾಗಿದ್ದಾನೆ. ಹೇಗೆ ತಿಮ್ಮ ಬದುಕಿದ್ದಾನೋ ಹಾಗೆ ನಮ್ಮಲ್ಲಿ ಸ್ವಾರ್ಥ, ಆಸೆ ಬದುಕಿದೆ. ನೀವೀಗಲೂ ದೊಡ್ಡ ಮನಸ್ಸು ಮಾಡಿ ಭೂಮಿಯನ್ನು ಮತ್ತು ನಿಮ್ಮನ್ನು ಉಳಿಸ್ಕೊಳ್ಳಬಹುದು. ನೋಡಿ, ಒಂದು ವೇಳೆ ನಾವು ಹಾಗೆ ಮರಗಳನ್ನು ಕತ್ತರಿಸಿ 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 ಹೋಗ್ತಾಯಿದ್ರೆ ನಾವು ಈ ಭೂಮಿಯನ್ನು ಉಳಿಸ್ಕೊಳ್ಳೋದಕ್ಕಾಗಲ್ಲ, ಹಾಗೆ ನಮ್ಮನ್ನು ನಾವು ಉಳಿಸ್ಕೊಳ್ಳೋದಕ್ಕಾಗೋದಿಲ್ಲ. ಹಾಲಿನ ಮರಕ್ಕೆ ಏಟು ಹಾಕೋದನ್ನು ನಿಲ್ಲಿಸಿ. ನೋಡಿ, ನಮ್ಮಲ್ಲಿರುವಂತಹ ಸ್ವಾರ್ಥವನ್ನು ಬಿಟ್ಟು ನಿಸರ್ಗದಲ್ಲಿರುವಂತಹ ಮರಗಿಡಗಳನ್ನು ಉಳಿಸಬೇಕು, ಬೆಳೆಸಬೇಕು ಅಂತ ಹೇಳಿ ಹೇಳ್ತಾರೆ. ಏನು ಮಾಡುತ್ತೀರೋ ನೋಡಿಕೊಳ್ಳ್ರಿ, ನೋಡಿ ಏನು ಮಾಡ್ತೀರೋ ನೋಡ್ಕೊಳ್ರಿ ಅಂತ ಹೇಳಿ ಆ ಮುದುಕ ಹೇಳ್ತಾರೆ. ಒಟ್ಟಾರೆಯಾಗಿ ಈ ಗದ್ಯದ ಒಂದು ಈ ಕಥೆಯ, ಜನಪದ ಕಥೆಯ ಅರ್ಥ ಅಥವಾ ಮೌಲ್ಯ ಇಷ್ಟೇ. ನಾವು ಮರಗಳನ್ನು ಮನುಷ್ಯನ ಸ್ವಾರ್ಥಕ್ಕಾಗಿ, ನಮ್ಮ ಆಸೆಗೋಸ್ಕರ ಆ ಮರಗಳನ್ನು ಕಡಿಯಬಾರದು. ನೋಡಿ, ನಾವೀಗ ಆ ಮರಗಳನ್ನು ಉಳಿಸಿದರೆ ಮುಂದಿನ ಪೀಳಿಗೆ ಭಾಳಷ್ಟು ಸುಭಿಕ್ಷವಾಗಿರೋದಕ್ಕೆ ಸಾಧ್ಯ ಆಗತ್ತೆ ಅನ್ನೋ ಒಂದು ಮೌಲ್ಯವನ್ನು ಇಟ್ಕೊಂಡು ಈ ಗದ್ಯವನ್ನು, ಈ ಕಥೆಯನ್ನು ಕೊಟ್ಟಿದ್ದಾರೆ. ಇದಿಷ್ಟು ಸೀಮೆ ಪಾಠದ ವಿವರಣೆ. ತಮಗೆಲ್ಲರಿಗೂ ಉಪಯೋಗ ಆಗಿದೆ ಅಂತ ಭಾವಿಸುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು. ಹಾಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ಕೂಡ ಇನ್ನೊಂದು ವಿಡಿಯೋದಲ್ಲಿ ಮಾಡಿದ್ದೇನೆ, ಅದನ್ನು ಕೂಡ ತಾವು ಗಮನಿಸಬಹುದು. ಧನ್ಯವಾದಗಳು, ನಮಸ್ಕಾರ.